ವಿಡಿಯೋ ನೋಡಿ, Screenshot ಕಳುಹಿಸಿ, ಆಕರ್ಷಕ ಬಹುಮಾನಪಡೆಯಿರಿ.
Deshi washing machine super.
Deshi washing machine super. Deshi washing machine super.
Desi washing machine super.
Desi washing machine super.
Desi washing machine super.
ಸರಿ.
Deshi washing machine super.
Deshi washing machine super ಆಗಿದೆ, super super.
Deshi product super.
Desi washing machine super.
Desi washing machine super.
Desi washing machine super.
Desi product super.
Desi washing machine super.
Desi washing machine super. Desi washing machine super.
Desi washing machine is super.
Desi ಸೌದೆ ಒಲೆ super.
Desi washing machine super.
Desi washing machine super.
Desi product super.
Desi washing machine super.
Desi washing machine super. Desi washing machine super.
Desi washing machine super.
Desi product super.
Desi washing machine super.
Sir, ನನ್ನ ಹೆಸರು ಲೋಕೇಶ್ ಅಂತ. ನಾನು ಮಳವಳ್ಳಿ ಜೆ ಎಸ್ ಎಸ್ ಪ್ರೌಢಶಾಲೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ನಮಗೆ ಒಂದು ವಾಷಿಂಗ್ ಮಿಷಿನ್ ಬೇಕಾಗಿತ್ತು. ಆದರೆ ನಾವು ಎಲ್ಲ ಕಡೆನೂ ವಿಚಾರಿಸ್ತೀವಿ, ಹದಿನಾರು ಸಾವಿರ, ಇಪ್ಪತ್ತು ಸಾವಿರ, ಮೂ ನಲ್ವತ್ತು ಸಾವಿರ ರೂಪಾಯಿ ಅಂತ ಹೇಳಿದ್ರು. ಆದರೆ ನಮ್ಮ ಸ್ನೇಹಿತರು ಸಂತೋಷ್ ಅಂತ ಟೀಚರು, ಸರ್ ಇದು ತುಂಬ ಚೆನ್ನಾಗಿದೆ ದೇಶಿದ್ದು, ತುಂಬ ಅವರು ಮಾಡ್ರನೈಜ್ ಆಗಿ ಬಹಳ ಯೂಸ್ಫುಲ್ ಆಗುತ್ತೆ ಮತ್ತು ಕಾಸ್ಟು ಕೂಡ ತುಂಬ ಕಡಿಮೆ ಅಂತ ಹೇಳಿದ್ರು. ಅದಕ್ಕೆ ನಾವು ನಮ್ಮ ಮಾಸ್ಟ್ರು ರಾಜೇಂದ್ರ ಸರು ಅವ್ರ ಫ್ಯಾಮಿಲಿ ನಾವು ಬಂದು ಈಗ ಈ ಒಂದು ದೇಶಿ ಇದನ್ನು ನಾವು ಪರ್ಚೇಸ್ ಮಾಡುವಂಥ ಕೆಲಸವನ್ನು ಮಾಡ್ದೋ. ಮತ್ತು ಈ ಆಫೀಸ್ ನೋಡಿದಾಗ ನಮಗೆ ಬಹಳ ಖುಷಿ ಆಯಿತು. ಹೆಚ್ಚು ಕಡಿಮೆ ಇಲ್ಲಿ ಬಂದು ನಾವು ಒಂದು ಎರಡು ಅವರ್ ಆಗಿದೆ ಅನಿಸುತ್ತೆ. ಆದರೆ ಇನ್ನೂ ತುಂಬ ಒಳ್ಳೊಳ್ಳೆ ಒಂದು ವಸ್ತುಗಳನ್ನೆಲ್ಲ ಇಲ್ಲಿ ಇಟ್ಟಿದ್ದೀರಿ, ನಮಗೆ ಬಹಳ ಖುಷಿ ಆಯಿತು. ಮತ್ತು ನಮ್ಮ ಮಾಸ್ಟ್ರು ಕೂಡ ಕಾಯಿ ಸುಲಿಯುವಂಥದ್ದನ್ನು ಕೂಡ ನೋಡಿದ್ರು. ಮತ್ತು ಇಲ್ಲಿ ಕೋತಿಗಳನ್ನ ಓಡಿಸುವಂತಹ ಒಂದು ರೈಫಲ್ ಇಟ್ಟಿರುವಂಥದ್ದು.
Desi product super.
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 Desi product super sir. Desi product super.
Desi product super.
Desi stove super.
Desi product super.
Desi product super.
Desi stove super.
Desi products best of luck.
Desi product super.
Desi washing ಮಿಷಿನಲ್ಲಿ ಬಟ್ಟೆ ವಾಶ್ ಮಾಡೋದು ಒಂದೇ ಅಲ್ಲದೆ ಬೆಣ್ಣೆನೂ ಕೂಡ ತೆಗಿಬಹುದು ಅಂತಕ್ಕಂಥದ್ರೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ.
ಒಂದ್ ಸರಿಗೆ ಎರಡರಿಂದ ಮೂರು ಕೆಜಿ ಬೆಣ್ಣೆ ಬರುತ್ತೆ.
ನಮಸ್ಕಾರ.
ನನ್ನ ಹೆಸರು ಸುರೇಶ್ ಅಂತ, ಬೆಂಗಳೂರಿಂದ ಬರ್ತಾ ಇದ್ದೀನಿ.
Desi washing machine super.
ನಮಸ್ಕಾರ ವೀಕ್ಷಕರೇ, ನಮ್ಮ ಬೆಂಗಳೂರಿನ ನಮ್ಮ ಗ್ರಾಹಕರು ಬಂದಿದ್ದಾರೆ. ಅವ್ರು ಯೂಟ್ಯೂಬಲ್ಲಿ ನೋಡಿದ್ದಾರೆ. ತಮ್ಗೆಲ್ಲರಿಗೂ ಗೊತ್ತು, ದೇಸಿ ವಾಷಿಂಗ್ ಮಿಷಿನ್ ಬಟ್ಟೆ ವಾಶ್ ಮಾಡೋ ಉದ್ದೇಶಕ್ಕಲ್ದೇ ಮೊಸರಿಂದ ಬೆಣ್ಣೆನೂ ಕೂಡ ತೆಗಿಬೋದು. ಅದನ್ನ ಪ್ರಾಕ್ಟಿಕಲ್ ಹಲವಾರು ವಿಡಿಯೋಗಳು ನೋಡಿದಿರಿ. ನಮ್ಮ ಸರ್ ಯೂಟ್ಯೂಬ್ನಲ್ಲಿ ನೋಡಿ ಬಂದಿರೋ ನೀವು, ನೀವೇನು ಲೈವಲ್ಲಿ ನೋಡಿಲ್ಲ.
ಇಲ್ಲ.
ನಮ್ಮ ಗ್ರಾಹಕರು ಯೂಟ್ಯೂಬ್ನಲ್ಲಿ ನೋಡಿ ಬೆಂಗಳೂರಿಂದ ಬಂದಿದ್ದಾರೆ. ಎರಡು ತಗೊಂಡಿದ್ದಾರೆ, ಎರಡು ಸ್ಟೈನ್ಲೆಸ್ ಸ್ಟೀಲ್ ವಾಷಿಂಗ್ ಮಿಷಿನ್ ತಗೊಂಡಿದ್ದಾರೆ. ನಮ್ಮ ಗ್ರಾಹಕರು ಬೆಂಗಳೂರಿಂದ ಬಂದು ಇವತ್ತು ಸ್ಟೈನ್ಲೆಸ್ ಸ್ಟೀಲ್ ವಾಷಿಂಗ್ ಮಿಷಿನ್ ನ ಬೆಣ್ಣೆ ತೆಗೆಯೋ ಕಾನ್ಸೆಪ್ಟ್ಗೋಸ್ಕರನೇ ತಗೊಂಡಿದ್ದಾರೆ.
Desi product super.
ಈಗ ತಗೋತಾ ಇರೋದು ನಾಲ್ಕನೇ ವಾಷಿಂಗ್ ಮಿಷಿನ್ ನಮ್ದು. ಕಾರಣ ಇಷ್ಟೇ, ಕೊಳೆ ತೆಗೆದ್ರೆ ಸೂಪರ್. ನನ್ನ ಹೆಸರು ಅಂದಾನಿಗೌಡ, ನಮ್ ಕ್ಯಾಕಟ್ಟ, ಮದ್ದೂರು ತಾಲೂಕು ನಮ್.
ಮೇಘ, ದೇವೇಗೌಡ ದೊಡ್ಡಿ. ನಾವಿದು ಆಲ್ರೆಡಿ ಐದನೇ ವಾಷಿಂಗ್ ಮಿಷಿನ್ ತಗೊಂಡು ಹೋಗ್ತಾ ಇದ್ದೀವಿ.
Desi product super.
Desi stove super.
ನಾನು ಮುತ್ತುರಾಜ್ ಅಂತ ಹೇಳಿ, ನಾವು ಮಾಳಿಗೇರಿ ಗ್ರಾಮ, ರೋಣ ತಾಲೂಕು, ಗದಗ ಡಿಸ್ಟಿಕ್ ಇಂದ ಬಂದಿದ್ದೀವಿ.
Desi washing machine super.
ನನ್ನ ಹೆಸರು ಬ್ರಹ್ಮ ಅಂತೇಳಿ. ನಾನು ಬಂದಿರೋ ಚಿಕ್ಕಬಳ್ಳಾಪುರದಿಂದ. ಈಗ ನನಗೊಂದು ವಾಷಿಂಗ್ ಮಿಷಿನ್ ಬೇಕಾಗಿತ್ತು.
Desi washing machine super.
Desi washing machine super.
Contact ಮಾಡಿ ಗುಲ್ಬರ್ಗದಿಂದ ಬಂದಿದ್ದೀನಿ. ಮೈಸೂರು ಹೋಗ್ತಾ ಇದೆ. ರೆಗ್ಯುಲರ್ ಬೆಂಗಳೂರು ಬರ್ತಾ ಇರ್ತೀವಿ. Best of luck sir.
Desi washing machine super.
Desi ಸೌದೆ ಒಲೆ ಹೊಗೆ ಬರಲ್ಲ. ಇದಕ್ಕೆ ಯಾವುದೇ ಸಾಕ್ಷಿ ಆಧಾರಗಳು ಬೇಕಾಗಿಲ್ಲ. ಅಲ್ಲಿ ಬಳಸ್ತಕ್ಕಂಥ, ಯೂಸ್ ಮಾಡ್ತಕ್ಕಂಥ ಗ್ರಾಹಕರ ಸಾಕ್ಷಿ. ಈಗ ನಮ್ಮ ಸ್ನೇಹಿತರು ತುರುವೇಕೆರೆಯಿಂದ ಬಂದಿದ್ದಾರೆ, ನೋಡ್ತಾ ಇದ್ದೀರಾ. ನಮ್ಮ ಗ್ರಾಹಕರ ಎದುರುಗಡೆನೆ ನಾವು ಹಚ್ಚಿದೀವಿ. ಸುಮಾರು ಒಂದು ಫೈವ್ ಮಿನಿಟ್ಸ್ ಆಯ್ತು ಹಚ್ಚಿ, ಹೌದಲ್ಲ?
ಹೌದು.
ಈಗ ಹೊಗೆ ಬರ್ತಾ ಇದೆಯಾ?
ಇಲ್ಲ ಇಲ್ಲ, ಹೊಗೆ ಬರ್ತಾ ಇಲ್ಲ.
ದೇಸಿ ಸೌದೆ ಒಲೆ ಹೊಗೆ ಬರಲ್ಲ.
Desi washing machine super.
ಬೆಂಗಳೂರಿಂದ ಬಂದಿರೋದು. ಇನ್ಸ್ಟಾಗ್ರಾಮ್ ಅಲ್ಲಿ ನೋಡಿದ್ವಿ, ಎಲ್ಲ ಯೂಸ್ ಮಾಡ್ತಾ ತುಂಬಾ ಚೆನ್ನಾಗೈತೆ ಅಂತ, ಅದಕ್ಕೋಸ್ಕರ ತಗೊಳಕ್ಕೆ ಇಲ್ಲಿ ಬಂದಿದ್ದೀವಿ ಸರ್ ಇಲ್ಲಿಗೆ.
ನಾವು ಕೂಡ ಬೆಂಗಳೂರಿಂದ ಬಂದಿರೋದು.
ಹೌದಾ?
ಯೂಟ್ಯೂಬ್ ಅಲ್ಲಿ ನೋಡಿದ್ರು.
ಮಲ್ಲೇಶ್ವರ ಬ್ಲಾಕ್.
ಸುಮಾರು ಸ್ನೇಹಿತರೆಲ್ಲ ವಿಚಾರಿಸಿ ತಿಳಿಸ್ತೇವೆ, ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗಾಗಿ ತಗೊಳಕೋಸ್ಕರ ಬಂದಿದ್ದೀವಿ.
Desi washing machine super.
Desi washing machine super.
ನಾನು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ತುಮ್ಮಿನಕಟ್ಟಿಯಿಂದ ಬಂದಿದ್ದೇನೆ ಈ ಪ್ರಾಡಕ್ಟ್ ಒಯ್ಯಾಕ.
Desi washing machine super.
Sir, ನಮ್ಮೂರು ಮಂಡ್ಯ ತಾಲೂಕು, ಮಂಡ್ಯ ಜಿಲ್ಲೆ, ಕೆರಗೋಡು ಹೋಬಳಿ, ಮಲ್ಲಾಘಟ್ಟ ಗ್ರಾಮ. ಈಗ ಒಂದು ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ ದೇಸಿ ಪ್ರಾಡಕ್ಟ್ಸ್ ಅನ್ನು. ಈಗ ಚೆನ್ನಾಗಿರೋದ್ರಿಂದ ನನ್ನ ತಮ್ಮಂಗೆ ತಗೊಳಕ್ ಬಂದಿದ್ದೀನಿ.
Desi washing machine super.
Desi washing machine super.
Desi washing machine super.
Desi washing machine super.
ಸರ್ ಹದಿನೈದು ನಿಮಿಷಕ್ಕೆ ನಮ್ಮೆಲ್ಲ ಡೇ ಬೈ ಡೇ ಸ್ನಾನ ಮಾಡೋಕೆ ಸರ್ ಟೆನ್ ಮಿನಿಟ್ಸ್ ಸಾಕು. ಗದ್ದೆಗೆ ಹೋಗಿ ಬರ್ತೀವಲ್ಲ, ವ್ಯವಸಾಯಕ್ಕೆ ಹೋಗಿ ಬರ್ತೀವಲ್ಲ, ನಾವು ಶನಿವಾರ ಭಾನುವಾರ ವ್ಯವಸಾಯಕ್ಕೆ ಹೋಗ್ತೀವಿ, ಅವು ಮಾತ್ರ ಹದಿನೈದು ನಿಮಿಷ ಬೇಕು. ಡೇ ಬೈ ಡೇ ಸ್ನಾನ ಮಾಡೋರಿಗೆ ಹತ್ತು ನಿಮಿಷಕ್ಕೆ ಸಾಕು. ನಮ್ಮ ಮಗನ ಸ್ಕೂಲ್ ನಾವು ಅಷ್ಟೇ ಟೆನ್ ಮಿನಿಟ್ಗೆಲ್ಲ ಕ್ಲಿಯರ್ ಆಗಿಬಿಡುತ್ತೆ. ರೈಟಲ್ಲಿ ಏನು ಯಾರಿಗೆ ಯಾರೇ ಬಂದರು ಅಂತ ಪರಿಚಯದವ್ರು ಬಂದರು ಬೇರೆ ಬಂದರು ಅಂತ ಮೋಸ ಇಲ್ಲ. ನಿಮ್ಗೇನು ಹಾಕಿದ್ದಾರೆ ನಮಗೂ ಅಷ್ಟೇ ಹಾಕಿದ್ದಾರೆ. ನಾವು ಅವ್ರಿಗೂ ನಾವು ಇಪ್ಪತ್ತೈದು ವರ್ಷ ಪರಿಚಯ ಆದರೂ ಸುಧಾ ಒಂದೇ ರೇಟು. ನೀವು ಈಗ ಬಂದು ಪರಿಚಯ ಆಗಿದ್ರು ಒಂದೇ ರೇಟು, ಇಪ್ಪತ್ತೈದು ವರ್ಷ ಪರಿಚಯದವ್ರಿಗೂ ಒಂದೇ rate. Desi washing machine super.
Desi washing machine super.
Desi washing machine super. ನನ್ನ ಹೆಸರು ಪುಷ್ಪ, ನಾನು ಅನೂರಿಂದ ಬಂದಿದ್ದೀನಿ. Desi washing machine super.
Desi washing machine super.
Desi washing super.
Desi washing machine super.
Desi washing machine super.
Desi washing machine super. Washing machine Desi washing machine super ಆಗಿದೆ.
Desi washing machine super.
Desi washing machine super.
Desi washing machine super.
Desi washing machine super.
Hotel, hospital, hostel, dhaba, resort, ಆಶ್ರಮ, ದೇವಸ್ಥಾನ, ಡಾಗ್ ಫಾರಂ, ಕೋಳಿ ಫಾರಂ, ರಸ್ತೆ ಬದಿ ವ್ಯಾಪಾರಿಗಳು ಹಾಗೂ ಮನೆಗಳಲ್ಲಿ ಹೊಗೆರಹಿತ ದೇಶಿ ಸೌದೆ ಒಲೆಗಳು, ಕಬ್ಬಿಣದ ದೇಶಿ ಸೌದೆ ಒಲೆಗಳು, ಸ್ಟೈನ್ಲೆಸ್ ಸ್ಟೀಲ್ ದೇಶಿ ಸೌದೆ ಒಲೆಗಳು, ಎರಕದಿಂದ ಮಾಡಿರ್ತಕ್ಕಂಥ ದೇಶಿ ಸೌದೆ ಒಲೆಗಳು, ದೇಶಿ ಪ್ರಾಡಕ್ಟ್ಸ್ ಕೆ ಎಂ ದೊಡ್ಡಿ ಮಂಡ್ಯದಲ್ಲಿ ಮಾತ್ರ. ಹಾಸನ ಚಂದ್ರಪಟ್ಟಣದಿಂದ ಬಂದಿರೋ ಗ್ರಾಹಕರೇ, ಸುಮಾರು ಹತ್ತು ನಿಮಿಷದಿಂದ ನೋಡ್ತಾ ಇದ್ದೀರಾ. ಈಗ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಹೊಗೆ ಬರ್ತಾ ಇದೆ ಇಲ್ವಾ?
ಹೊಗೆ ಬರ್ತಿಲ್ಲ, ಬರ್ತಿಲ್ಲ.
ಹೊಗೆ ಬರಲ್ಲ, ಓಕೆನಾ? ಹೊಗೆ ಬರ್ತಾ ಇಲ್ಲ, ಹೌದಲ್ಲ ಸರ್? ಇದ್ರಲ್ಲಿ ಯಾವುದೇ ಟ್ರಿಕ್ಸ್ ಇಲ್ಲ ನೋಡಿ. ಸೌದೆಗಳನ್ನ ಈ ತರ ಇಟ್ಕೊಬೇಕು. ಇಟ್ಕೊಂಡು ನೀವು ಬೇಕು ಬೇಕಾದ ಸೌದೆ ಹಿಂಗೆ ತಿಳ್ಕೊಳ್ಳೋದು. ನೋಡಿ ಗ್ರಾಹಕರ, ಈ ತರ ಸೌದೆಗಳನ್ನ ಕಟ್ಟಿಗೆ, ಸಣ್ಣ ಸಣ್ಣ ಕಟ್ಟಿಗೆ ಹಾಕೊಬೇಕು. ಇಟ್ಕೊಂಡು ನಿಮ್ಗೆ ಬೇಕಾದಂಗೆ ತಿಳ್ಕೊಬೋದು, ಈ ತರ ಹಾಕೊಬೋದು.
ದೇಸಿ ಸೌದೆ ಒಲೆ super.
Desi washing machine super.
Desi washing machine super.
Desi washing machine super.
Desi washing machine super.
ದೊಡ್ಡ ದೊಡ್ಡದು ಮಿಷಿನ್ ದುಡ್ಡು ಮೇಲೆ ನೋಡ್ ನೋಡ್ಬೇಡಿ, ಜಸ್ಟ್ ಕಮ್ಮಿ ದೊಡ್ಡದಾದ್ರೂ ಪರವಾಗಿಲ್ಲ, ದೇಸಿ ವಾಷಿಂಗ್ ಮಿಷಿನ್ ಯೂಸ್ ಮಾಡಿ ಹಾಗೂ ಅದನ್ನ ಉಪಯೋಗಗಳನ್ನ ಉಪಯೋಗಿಸ್ಕೊಳ್ಳಿ ಆರಾಮಾಗಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್. ಇದನ್ನೇನಕ್ಕೆ ಹೇಳ್ತಿದ್ದೀನಿ ಅಂದ್ರೆ ನನ್ನ ಐದು ವರ್ಷದ ಸ್ವಂತ ಉಪಯೋಗಿಸಿ ನೋಡಿರೋ ಅನು ಅನುಭವದ ಮಾತಾಗಿದೆ. ಐದು ವರ್ಷದಿಂದ ದೇಸಿ ವಾಷಿಂಗ್ ಮಿಷಿನ್ ಯೂಸ್ ಮಾಡ್ತಿರೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಈ ವಾಷಿಂಗ್ ಮಿಷಿನ್ ಅಲ್ಲಿ ಕಾಲರ್ ಪಟ್ಟಿ ಮತ್ತೆ ಕೈಯಿಂದ ತೋಳು ತುಂಬಾ ಗಲೀಜಾಗಿ ಕೊಳೆ ಎಲ್ಲ ಆರಾಮಾಗಿ ಹೋಗುತ್ತೆ. ಮಕ್ಕಳು ವೈಟ್ ಯೂನಿಫಾರ್ಮ್ಸ್ ಎಲ್ಲ ನೀಟಾಗಿ ಕೊಳೆ ಹೋಗುತ್ತೆ. ಆದ್ರಿಂದ ನಂಗೆ ತುಂಬಾ ಇಷ್ಟ ಆಯ್ತು. ಎಕ್ಸ್ಪೀರಿಯನ್ಸ್ ಇಂದ ಹೇಳ್ತಾ ಇದೀನಿ, ತುಂಬಾ ಚೆನ್ನಾಗಿ ಬೇರೆ ವಾಷಿಂಗ್ ಮಿಷಿನ್ ಗಿಂತ ಇದು ತುಂಬಾ ಚೆನ್ನಾಗಿ ವರ್ಕ್ ವರ್ಕ್ ಆಗುತ್ತೆ. ತುಂಬಾ ಕೊಳೆ ಇದ್ದಾಗ ನೆನ್ಸಿ ಹತ್ತು ನಿಮಿಷ ನೆನ್ಸಿ ಇದರಲ್ಲಿ ಬರೀ ಹತ್ತು ನಿಮಿಷ ಹಾಕ್ತೀನಿ, ತುಂ ಕೊಳೆ ತುಂಬಾ ಚೆನ್ನಾಗಿ ಹೋಗುತ್ತೆ. ನನ್ನ ಹೆಸರು ರಾಧಾ, ಇವಾಗ ಬೆಂಗಳೂರು ಲಗ್ಗೆರೆಯಲ್ಲಿ ಇರೋದು. ಈಗ ಈ ಒಲೆ ಬೇಕಾಗಿತ್ತು, ಸೊ ಅದರಿಂದ ಮತ್ತೆ ವಿಸಿಟ್ ಮಾಡಿ ತಗೋ ತುಂಬಾ ಚೆನ್ನಾಗಿದೆ, ತಗೊಂತಿದ್ದೀನಿ.
Desi washing machine super.
Desi washing machine super.
Desi washing machine super.
ನಮ್ಮ ಮನೇಲಿ already L G washing machine ಇದೆ, ಏನು ಮಾಡೋದು, ಕೊಳೆನೇ ಹೋಗೋದಿಲ್ಲ. ಅದಕ್ಕೆ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿಬಿಟ್ಟು ಇಲ್ಲಿ ತಗೊಂಡೋಗೋಣ ಅಂತ ಬಂದಿದ್ದೀನಿ. Desi washing machine super.
Desi washing machine super.
Desi washing machine super.
ಬರೀ ಮೂರು ಮಟ್ಟೆನಲ್ಲಿ ನೀರು ಕಾದಿದೆ. ಇದು ನೋಡಿ ಈ ಥರ ಈಗ ಇಲ್ಲಿ ಉರಿ ಆಗ್ತಿದೆ. ಇಲ್ಲಿ ಕೆಳಗಡೆ ಹಾಸಿ ಬೀಳುತ್ತೆ ನೋಡಿ, ಕೆಳಗಡೆ ಬೂದಿ ಬೀಳುತ್ತೆ, ಅದು ತೆಕ್ಕಬೇಕು. ಕೆಳಗಡೆ ಬೀಳುತ್ತೆ, ಮೇಲ್ಗಡೆ ಮೇಲ್ಗಡೆಯಿಂದ ಕೆಳಗಡೆ ಬೀಳುತ್ತೆ. ಇದು ತೆಕ್ಕೊಂಡು ನಾವು ಶೇಖರಣೆ ಮಾಡಬೇಕು. Desi boiler super. Desi boiler super.
Desi washing machine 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 super.
ನಾನು ಈ ಮುಖಾಂತರ ಸರ್ಕಾರ ಕೇಳೋದೊಂದೇನೆ, ದೇಶಿ ವಾಷಿಂಗ್ ಮಿಷಿನ್ ಭಾಗ್ಯ ಅಂತ ಕೊಟ್ರೆ ನಮ್ಮಂತ ಹೆಣ್ಮಕ್ಳುಗಳಿಗೆ ತುಂಬಾ ಯೂಸ್ ಆಗುತ್ತೆ. ನನ್ನ ಹೆಸರು ನಂದಿನಿ ಅಂತ, ಮಳವಳ್ಳಿ ತಾಲೂಕು ನೆಲ್ಲೂರಲ್ಲಿರೋದು. ನಾನೊಂದು ವಾಷಿಂಗ್ ಮಿಷಿನ್ ತಗೋಬೇಕು ಅಂತ ನಮ್ಮ ಮನೆ ಪಕ್ಕದವ್ರ ಜೊತೆ ಮಾತಾಡ್ತಾ ಇದ್ದೆ. ಅವಾಗ ಹೇಳಿದ್ರು, ಬೇರೆ ಕಡೆ ಎಲ್ಲ ಯಾಕೆ ಹೋಗೋದು, ದುಡ್ಡು ಸುರಿತೀಯಾ, ಬಾ ಇಲ್ಲಿ ವಿದೇಶಿ ವಾಷಿಂಗ್ ಮಿಷಿನ್ ಇದೆ, ನಮ್ಮ ಮನೆ ಪಕ್ಕದಲ್ಲಿ ತಂದಿದ್ದಾರೆ ಅಂತ ಕರ್ಕೊಂಡು ಹೋಗಿ ತೋರಿಸಿದ್ರು. ನಾನು ಅವ್ರನ್ನ ಕೇಳ್ದೆ, ಹೇಗಿದು ತಗೋಬೋದಾ, ತುಂಬಾ ಯೂಸ್ ಯೂಸ್ ಆಗುತ್ತಾ ಅಂತ. ಅವ್ರು ಹೇಳಿದ್ರು, ತಗೋ, ಬೇರೆ ಕಡೆ ಎಲ್ಲ ಹೋಗಿ ಅಮೌಂಟ್ ಸುರಿಯೋ ಬದಲು ವಿದೇಶಿ ವಾಷಿಂಗ್ ಮಿಷಿನ್ ಅಲ್ಲಿ ತುಂಬಾ ಚೆನ್ನಾಗಿ ಯೂಸ್ ಆಗುತ್ತೆ, ಕಾಲರ್ ಪಟ್ಟಿಗಳು ಮತ್ತೆ ತೋಳಿನ ಪಟ್ಟಿಗಳಲ್ಲೆಲ್ಲ ಕೊಳೆ ಹೋಗುತ್ತೆ ಅಂತ ಹೇಳಿದ್ರು.
Desi washing machine super.
Desi washing machine super.
Desi washing machine super.
Desi washing machine super.
Desi washing machine super. Desi washing machine super.
Desi washing machine super.
Desi washing machine is super.
Desi washing machine super.
Desi washing machine super.
Desi washing machine super. Desi washing machine super.
Desi washing machine super.
So ನಾನು ತಗೊಂಡೀಗ ಮೂರು ವರ್ಷ ಆಗಿದೆ. ನಾನು ಬ್ಯಾಕ್ ಗ್ರೌಂಡ್ ಬಂದ್ಬಿಟ್ಟು ಕಾರ್ ಮೆಕ್ಯಾನಿಕ್. ಸೊ ನನ್ನ ಬಟ್ಟೆಗಳು ಯಾವ ತರ ಇರುತ್ತೆ ಕಾರ್ ಮೆಕ್ಯಾನಿಕ್ ಅಂದ್ರೆ ಗೊತ್ತು. ಸೊ ಕರೆ ಹೋಗ್ತಿರ್ಲಿಲ್ಲ, ಹೆಂಡತಿ ತುಂಬಾ ಆ, ಬೇಜಾರ್ ಮಾಡ್ಕೊಳ್ಳೋಳು ಬಟ್ಟೆ ಒಗೆಯೋದಕ್ಕೆ. ಆ ಟೈಮಲ್ಲಿ ಏನ್ ಮಾಡೋದು ಅಂತ ಗೊತ್ತಿಲ್ಲದಾಗ ಈ ದೇಶಿ ವಾಷಿಂಗ್ ಮಿಷಿನ್ ಕೊಟ್ಟಾಗ ಬಟ್ಟೆಗಳು ಒಗೆದೆ. ನನ್ನ ಗ್ಯಾರೇಜ್ ಮೆಕ್ಯಾನಿಕ್ ಬಟ್ಟೆ ತುಂಬಾ ಚೆನ್ನಾಗಿ ವಾಶ್ ಆಗಿತ್ತು. ಆ, ತುಂಬಾ ಇಷ್ಟ ಆಯ್ತು. ಮೂರು ವರ್ಷದಿಂದ ಯಾವುದೇ ರೀತಿ ಪ್ರಾಬ್ಲಮ್ ಬಂದಿಲ್ಲ. ಬಟ್ ಇನ್ನೊಂದೇನಪ್ಪ ಅಂದ್ರೆ ನನ್ನ ಹೆಂಡತಿಗೆ ಸ್ವಲ್ಪ ಖುಷಿ ಆಯ್ತು, ಯಾಕೆಂದ್ರೆ ಈ ಬಟ್ಟೆ ಒಗೆಯೋದು ತಪ್ಪು ಅಂದ್ಬಿಟ್ಟು. ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಯಾವ್ದಾರ ಮನೆ ಚೇಂಜ್ ಶಿಫ್ಟ್ ಆಯ್ತು ಅಂತ ಹೇಳಿದ್ರೆ ಈ ವಾಷಿಂಗ್ ಮಿಷಿನ್ ತಗೊಂಡು ಶಿಫ್ಟ್ ಮಾಡೋದೇ ಒಂದು ದೊಡ್ಡ ಕೆಲಸ. ಬಟ್ ದೇಶಿ ವಾಷಿಂಗ್ ಮಿಷಿನ್ ಹಿಂಗ್ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಗಾಡಿ ಇಟ್ಕೊಂಡು ಹೊರಟೋಗ್ಬೋದು. ಅಷ್ಟೊಂದು ತುಂಬಾ ಖುಷಿಯಾಗಿ ಒಂದು ಹೋಂಡಾ ಆಕ್ಟಿವಲ್ ಆಗಲಿ, ಯಾವುದೇ ಟೂ ವೀಲರ್ ಆಗಿರ್ಲಿ, ಅದ್ರಲ್ಲಿ ಇಟ್ಕೊಂಡು ಆರಾಮಾಗಿ ನಾವು ಸಾಗಿಸ್ಕೊಬೋದು, ಶಿಫ್ಟಿಂಗ್ ಮಾಡ್ಬೋದು. ಆ, ಈ ಎರಡು ಮಾತನ್ನ ಹೇಳೋದು ತುಂಬಾ ಖುಷಿ ಆಗ್ತಾ ಇದೆ. Thank you ಈ ದೇಶಿ ವಾಷಿಂಗ್ ನ ಇಂಟ್ರೊಡ್ಯೂಸ್ ಮಾಡಿದಂತ ನಮ್ಮ ನಿಂಗೇಗೌಡರಿಗೆ ಹಾಗೂ ನಮ್ಮ ದೇವಸ್ಥಾನ.
Desi washing machine super.
Desi washing machine is super. Desi washing machine super. ನಾವು ಯೂಸ್ ಮಾಡ್ತಾ ಇದೀವಿ, ನೀವು ಯೂಸ್ ಮಾಡಿ.
Desi washing super.
Desi washing machine super.
Desi washing machine super.
Desi washing machine super. Desi washing machine super.
Desi washing machine super.
Desi washing machine super.
Desi washing machine super. Desi washing machine super.
Desi washing machine super. Desi product super.
Desi washing machine super.
Washing machine super.
Desi washing machine super. Desi washing machine super. Desi product super. Desi washing machine super. Desi washing machine super.
Desi washing machine super.
Desi washing machine super. Desi washing machine super. Desi washing machine super.
Desi washing machine super.
Desi washing machine super.
Desi washing machine super.
Desi washing machine super.
Desi washing machine super.
Desi washing machine super.
Desi washing machine super.
Desi washing machine super.
Desi washing machine super.
Desi washing super.
Desi washing machine super.
Desi washing machine super.
Desi washing machine super.
Desi washing machine super.
Raghavendra Shetty, K M Doddi. Desi washing machine super.
Desi washing machine super.
Desi washing machine super.
ನಮಸ್ಕಾರ, ನನ್ನ ಹೆಸರು ಮಿರಾಕಲ್ ಮಂಜು ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ಹಾಸನ ಹೈವೇಲಿ ಮರೂರ್ ಹ್ಯಾಂಡ್ ಪೋಸ್ಟ್ ಅಲ್ಲಿ ಮಿರಾಕಲ್ ಗಾರ್ಡನ್ ರೆಸ್ಟೋರೆಂಟ್ ಅಂತ ಹೊಸದಾಗಿ ಹೋಟ್ಲ್ ಓಪನ್ ಮಾಡ್ತಾ ಇರೋದ್ರಿಂದ ಅಲ್ಲೂ ಕೂಡ ನಾವು ದೇಶಿ ಪ್ರಾಡಕ್ಟ್ಗಳು ಹಾಗೆ ಆರ್ಗ್ಯಾನಿಕ್ ಗೆ ಜಾಸ್ತಿ ಒತ್ತು ಕೊಟ್ಟು ನಮ್ಮ ಕಡೆ ಏನು ಆ, ನಮ್ಮ ತಾಯಂದ್ರು ರೊಟ್ಟಿ ಬೆಳಿತಾರಲ್ಲ, ಬರಿಗೈಲಿ ರೊಟ್ಟಿ ಬೆಳಿತಾರೆ ಹಂಚ್ ಮೇಲೆ, ಆ ತರ ರೊಟ್ಟಿ ಬೆಳೆಯೋದಕ್ಕೆ ಸೌದೆ ಒಲೆನೇ ಸೂಕ್ತ ಅಂತ ನಾನು ಸೌದೆ ಸ್ಟವ್ ತಗೊಂಡು ಹೋಗ್ಲಿಕ್ಕೆ ಅಂತ ಬಂದಿದ್ದೀನಿ. ಕ್ವಾಲಿಟಿ ಇದೆ, ನೀವು ಹೊಗೆ ಕಟ್ಕೊಳ್ಳುವಂತ ಯಾವುದೇ ಒಂದು ಇದಿಲ್ಲ, ಅದು ತುಂಬಾ ಚೆನ್ನಾಗಿ ಅಡುಗೆ ಆಗುವಂತ ಎಲ್ಲ ರೀತಿಲಿ ಸ್ಟವ್ ತಯಾರು ಮಾಡಿದ್ದಾರೆ. ದೇಸಿ ಪ್ರಾಡಕ್ಟ್ ಸೂಪರ್, ಒಳ್ಳೇದಾಗ್ಲಿ.
ದೇಸಿ ಪ್ರಾಡಕ್ಟ್ ಸೂಪರ್. ನಾವು ಯೂಸ್ ಮಾಡ್ತಾ ಇದೀವಿ, ನೀವು ಯೂಸ್ ಮಾಡಿ.
ನಮ್ಮೆಲ್ಲರ ಆಯ್ಕೆ ದೇಸಿ ವಾಷಿಂಗ್ ಮಿಷಿನ್.